Hi hello, at news ಕನ್ನಡಕ್ಕೆ ಸ್ವಾಗತ. ಈ ರೀತಿಯ ಒಂದು ಏನು ವಿಡಿಯೋಗಳು ಬರುವಾಗ ಯಾರಿಗೋ ಒಂದು ಕಲೆಕ್ಷನ್ಗೆ ಬೇಕು, ಯಾರಿಗೋ ಒಂದು ಅಮೌಂಟ್ ಬೇಕು ಅಂತ ಬರುವಾಗ ಕ್ರೌಡ್ ಫಂಡಿಂಗ್ ಮಾಡೋದ್ರಿಂದ ಹಾಸ್ಪಿಟ್ಲಿಗೆ ಕೂಡ ಬೆನಿಫಿಟ್ ಇದೆ ಅನ್ನೋದೊಂದು ಭಾವನೆ ಜನಗಳ ಜನಸಾಮಾನ್ಯರಲ್ಲಿ ಬರ್ತಾ ಇದೆ. ಹಾಗೂ ಕೂಡ ಕ್ರೌಡ್ ಫಂಡಿಂಗ್ ಮಾಡುವ ಹಲವಾರು ಸಂಸ್ಥೆಗಳು ಇಲ್ಲಿ ಕಮಿಷನ್ ಬೇಸ್ ವರ್ಕ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾರ್ವಜನಿಕ ಒಂದು ಸಂಶಯ ಇದೆ.
ಕಾರುಣ್ಯನಿಧಿ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆಗೆ ಒಂದು ಏನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿ ಗೊತ್ತಿರುವಂತಹ ಅಥವಾ ಆರೋಗ್ಯ ಸಂಘಟನೆಗಳೊಂದಿಗೆ ಸಂಬಂಧ ಇರುವಂತಹ ವ್ಯಕ್ತಿಗಳಿದ್ದಾರೆ. ನಾವು ಮೊದಲು ಒಂದು ರೋಗಿ ನಮ್ಮ ಜೊತೆ ಬರ್ತಾನೆ, ನಮಗೆ ಸಹಾಯ ಬೇಕು ಅಂತ ಕೇಳ್ತಾರೆ. ಒಂದು ಹೃದಯ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಇನ್ನಿತರ ಯಾವುದೇ ಚಿಕಿತ್ಸೆ ಆಗಿರ್ಬೋದು, ಮೊದಲು ನಾವು ನೋಡ್ತೀವಿ ಅವರಿಗೆ ಈ ಏನು ಬಿ ಪಿ ಎಲ್ ಕಾರ್ಡ್ ಮುಖಾಂತರ ಏನಾದರೂ ಸಹಾಯ ದೊರಕ್ತದ. ಎರಡನೇದಾಗಿ ಒಂದು ಐದು ಲಕ್ಷ ಎರಡು ಲಕ್ಷ ಫಂಡ್ ಬಂದಾಗ ನಾವು ಏನು ಕ್ರೌಡ್ ಫಂಡ್ ಮಾಡದೆ ಊರವರಿಂದ ಏನಾದರೂ ಪಬ್ಲಿಕ್ ಥರದೇ ಮಾಡ್ಬೋದಾ ಅಂತೇಳಿ. ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಎಲ್ಲವೂ ನಾವು ದಂಧೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಚಿಕಿತ್ಸೆಗಳು ಆ ಥರ ಇದೆ. ನಾವು ಕಲೆಕ್ಷನ್ ಮಾಡಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮೂವತ್ತೈದು ಲಕ್ಷ ಬೇಕು ಅಂತ ಹೇಳಿದ್ರೆ ಮೂವತ್ತೈದು ಲಕ್ಷ ಬೇಕೇ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆ ಯಾವುದು ಫಂಡ್ ಮಾಡದಿದ್ದಾಗ, ಅದಕ್ಕೆ ಬೇಕಾದ ಚಿಕಿತ್ಸೆ ದೊರೆಯದಿದ್ದಾಗ ಅಂತಹ ರೋಗಿಗಳು ಡೆತ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವಂತ ಡೆತ್ ಆಗೋ ರೋಗಿಗಳು ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಆ ಕುಟುಂಬಕ್ಕೆ ಆಧಾರವಾಗಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಈಗ ಹಲವಾರು ಜನ ಹೇಳ್ಬೋದು ದಂಧೆ ಅದು ಇದು ಅಂತೇಳಿ. ನಾನು ನಿಜವಾಗ್ಲೂ ಹೇಳ್ಬೇಕು ಅಂತ ಏನಂತ ಹೇಳಿದ್ರೆ, ಈ ಹೇಳುವವರು ದಂಧೆ ಅಂತ ಹೇಳುವವರು ತನ್ನ ಕುಟುಂಬಗಳಿಗೆ ಬಂದಾಗ ಅನಿವಾರ್ಯವಾಗಿ ಇಂತಹ ಕೆಲಸಗಳು ಅವರಿಗೆ ಇಳಿಯಲೇಬೇಕಾಗುತ್ತೆ. ಎಲ್ಲವೂ ದಂಧೆ ಆಗಿರೋದಿಲ್ಲ. ಆಸ್ಪತ್ರೆಗಳಲ್ಲಿ ದಂಧೆ ಕೆಲಸಗಳು ದಂಧೆಯಾಗಿ ನಡೀತದೆ. ಎಲ್ಲ ಆಸ್ಪತ್ರೆಗಳು ದಂಧೆ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲೊಂದು ಕೆಲವೊಂದು ವ್ಯಕ್ತಿಗಳು ಮಾಡ್ತಾರೆ, ಆದರೆ ಎಲ್ಲರೂ ದಂಧೆ ಮಾಡ್ತಾರೆ ಅಂತ ಹೇಳೋದು ಅದು ಸುಳ್ಳು. ಎರಡನೇದಾಗಿ ಕೆಲವೊಂದು ಚಿಕಿತ್ಸೆಗಳಿಗೆ ಕೆಲವೊಂದು ರೀತಿಯಲ್ಲಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಚಿಕಿತ್ಸೆ ನಡೆದರೇ ಒಂದು ಮೂವತ್ತೈದು ಲಕ್ಷ ಅಂತ ಹೇಳುವಾಗ ಅದು ಸಡನ್ಲಿ ಒಂದು ಸರ್ಜರಿ ಮಾಡಿ ಮನೆಗೆ ಡಿಸ್ಚಾರ್ಜ್ ಮಾಡುವಂಥ ಚಿಕಿತ್ಸೆ ಆಗಿರೋದಿಲ್ಲ. ಕಳೆದ ಒಂದು ವರ್ಷ, ಆರು ತಿಂಗಳು, ಎರಡು ವರ್ಷ ನಿರಂತರವಾಗಿ ಚಿಕಿತ್ಸೆ ಇರುವಂತಹ ಟ್ರೀಟ್ಮೆಂಟ್ಗಳಿರುತ್ತೆ. ಯಾಕಂತ ಹೇಳಿದ್ರೆ ಒಬ್ಬ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಮ್ಯಾರವನ್ನು ನಾವು ಮತ್ತೊಬ್ಬ ಮ್ಯಾರವನ್ನು ಅದಕ್ಕೆ ಏನು ಟ್ರಾನ್ಸ್ಪ್ಲಾಂಟ್ ಮಾಡುವಂಥದ್ದು, ಅದು ರಿಕವರ್ ಆಗಬೇಕು ಅಂತ ಹೇಳಿದ್ರೆ ಒಂದು ವರ್ಷ ಎರಡು ವರ್ಷ ಇಳಿತೆ. ಅದುವರೆಗಿನ ಚಿಕಿತ್ಸೆದ ಮೊತ್ತ ಆಗಿರ್ತದೆ ಕೆಲವೊಮ್ಮೆ ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ರೂಪಾಯಿ. ಅದು ನಾವು ದಂಧೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಯಾ ಇಂತಹ ಒಂದು ಚಿಕಿತ್ಸೆಗೆ ಇಷ್ಟು ಬೇಕು ಅಂತ ಹೇಳಿ ನಮಗೆ ಗೊತ್ತಿರುತ್ತೆ.
ಒಬ್ಬ ರೋಗಿಗೆ ನಿಮ್ಮ ಹತ್ರ ಬಂದಾಗ ನೀವು ಅವ್ರನ್ನ ಕೂಲಂಕುಷವಾಗಿ ಹಾಸ್ಪಿಟ್ಲಲ್ಲೂ ಕೂಡ ಏನು ಪರಿಶೀಲನೆ ಮಾಡಿಯೇ ನೀವು ಮುಂದುವರಿದು ಅಂತ ಹೇಳ್ತಾ ಇದ್ರಿ.
ಪರಿಶೀಲನೆ ಮಾಡಿ
ಆದರೆ ಜನಸಾಮಾನ್ಯರಲ್ಲಿ ಇರುವ ಮಾತು, ನೀವುಗಳು ಮಾಡ್ತಾ ಇರೋ ಕೆಲಸ ಇದ್ರೆ ಕಮಿಷನ್ ದಂಧೆಯ ಮುಖಾಂತರ ಅಥವಾ ಕಮಿಷನ್ ತಗೊಂಡು ಮಾಡ್ತಾ ಇದ್ದೀರಾ ಅಂತ ಜನಸಾಮಾನ್ಯ ಮಾತಿದೆ. ಇದ್ರ ಬಗ್ಗೆ ಇಲ್ಲಿ ನೀವೇನು ಹೇಳ್ತೀರಾ?
ಈಗ ಕಾರುಣ್ಯನಿಧಿ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟ್ ಕಳೆದ ಐದು ಆರು ವರ್ಷಗಳಿಂದ ಕೆಲಸ ಮಾಡಿದೆ. ಒಬ್ಬ ರೋಗಿಗೆ ಹದಿನೈದು ಲಕ್ಷ ರೂಪಾಯಿ ಬೇಕು, ಅವರಿಗೆ ಹದಿನೈದು ಲಕ್ಷ ರೂಪಾಯಿ ಮಾತ್ರ ನಾವು ಕಲೆಕ್ಷನ್ ಮಾಡಿ ಕೊಡ್ತೀವಿ. ಹಠಾತ್ ಹದಿನೈದು ಲಕ್ಷ ರೂಪಾಯಿಗಿಂತ ಮಿಕ್ಕಿ ಅಮೌಂಟ್ ಬಂದಲ್ಲಿ ಅವರಿಗೆ ಅವಶ್ಯಕತೆ ಇದ್ ಇರದಿದ್ದಲ್ಲಿ ನಾವು ಇನ್ನೊಂದು ರೋಗಿಗೆ ಕೊಡುವಂತಹ ಕೆಲಸ ಮಾಡ್ತೇವೆ. ಅದಕ್ಕೆ ಬೇಕಾದಂಥ ಪೂರಕವಾದಂತಹ ಡಾಕ್ಯುಮೆಂಟ್ಸ್ಗಳೆಲ್ಲ ಕಾರುಣ್ಯನಿಧಿ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ ಇದೆ. ಕಮಿಷನ್ ದಂಧೆ ಅಂತ ಹೇಳ್ತಾರೆ.
ಕಮಿಷನ್ ದಂಧೆ ಮಾಡೋರು ಇರ್ಬೋದು, ಆದರೆ ಒಂದು ಇಷ್ಟು ಲಕ್ಷ ರೂಪಾಯಿಗೆ ಇಷ್ಟು ಹಣ ಬೇಕು ಅಂತ ಹೇಳಿ ಇದುವರೆಗೆ ನಾವು ಯಾರಿಂದಲೂ ಅಂತಹ ಒಂದು ದಂಧೆ ಮಾಡಿದಂತಹ ಇಲ್ಲ. ನೀವು ಎಲ್ಲಿ ಬೇಕಾದರೂ ಬೇಕಾದ್ರೂ ಹುಡುಕ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ ರೋಗಿ ಅವನ ಜೀವ ಉಳಿಸಲಿಕ್ಕೆ ಬರುವುದು, ಅವನಿಗೆ ಸಹಾಯ ಮಾಡುವವನು ಕೆಲವೊಮ್ಮೆ ಈ ಬೆವರಿನ ಹಣಿಯಿಂದ ಅವನು ದುಡಿದು ಬರುವಂತಹ ಕೆಲಸ ಇರುತ್ತೆ. ಕೆಲವೊಮ್ಮೆ ನಾವು ಲಾಂಗ್ ಅಥವಾ ದೂರ ಹೋಗುವಂಥ ಸಮಯದಲ್ಲಿ ಎಕ್ಸ್ಪೆನ್ಸ್ ಇರುತ್ತೆ. ಬೇಕಂತ ಹೇಳಿದ್ರೆ ನಾವೊಂದು ಮಧ್ಯಮ ವರ್ಗದ ಕುಟುಂಬ ಆಗಿರೋ ಕಾರಣ ಕೆಲವೊಮ್ಮೆ ನಾವು ಹೋದಂಥ ಎಕ್ಸ್ಪೆನ್ಸ್ಗಳನ್ನು ಆ ಕುಟುಂಬ ಭರಿಸಬೇಕಾಗ್ಬೋದು ಹೊರತು ಇಷ್ಟು ಲಕ್ಷಕ್ಕೆ ಇಷ್ಟು ಅಮೌಂಟ್ ಬೇಕು ಅಂತ ಹೇಳಿಲ್ಲ. ನಾನು ಹಾಗೆ ಹೇಳಿದ ಹಾಗೆ ಒಂದು ಹದಿನೈದು ಲಕ್ಷ ಬೇಕು, ಅಲ್ಲಿ ಒಂದು ಹದಿನಾರು ಲಕ್ಷ ಬಂತು, ಅಲ್ಲ ಹದಿನೇಳು ಲಕ್ಷ ಬಂತು, ಆ ಕುಟುಂಬಕ್ಕೆ ಅನಿವಾರ್ಯತೆ ಇಲ್ಲ ಅಂತ ಹೇಳಿದ ಮೇಲೆ ಅದನ್ನು ಬೇರೆ ರೋಗಿಗಳು ಕೊಡುವಂತಹ ಒಂದು ಕೆಲಸವನ್ನು ನಾವು ಮಾಡ್ತೇವೆ.
ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ಶೇರ್ ಮಾಡಿ. ಈಗಾಗಲೇ ನೀವು ಕ್ರೌಡ್ ಫಂಡಿಂಗ್ ಬಗ್ಗೆ ನೀವು ವಿವರಿಸಿದ್ರಿ. ಈ ನಿಮ್ಮ ಸಂಸ್ಥೆಯಿಂದ ಬೇರೆ ಏನೇನು ರೀತಿಯ ಸಾಮಾಜಿಕ ಚಟುವಟಿಕೆ ಮಾಡ್ತಾ ಇದ್ದೀರಿ?
ಬಿ ಪಿ ಎಲ್ ಕಾರ್ಡಲ್ಲಿ ಬರುವಂತಹ ರೋಗಿಗಳಿಗೆ ಸಹಾಯ ಮಾಡೋ, ಅವರಿಗೆ ಯಾವ ರೀತಿ ನಮಗೆ ಸಹಾಯ ಮಾಡೋಕ್ಕಾಗುತ್ತೆ ಆ ರೀತಿಯಲ್ಲಿ ಸಹಾಯ ಮಾಡ್ತೀವಿ. ಎರಡನೇದಾಗಿ ಕೆಲವೊಂದು ವ್ಯಕ್ತಿಗಳು ಐದು ಲಕ್ಷ ಹತ್ತು ಲಕ್ಷ ಬಿಲ್ಲಾಗಿ ಕಟ್ಟಕ್ಕೆ ಅಮೌಂಟ್ ಇಲ್ಲದಿದ್ದಾಗ ಕೆಲವೊಮ್ಮೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಾವು ಕಲೆಕ್ಷನ್ ಮಾಡಿಕೊಡ್ಬೇಡಿ, ನಮಗೆ ಡಿಸ್ಕೌಂಟ್ ಮಾಡಿ ಕೊಡಿಸಿ ಅಂತೇಳಿ. ನಾವು ಡಿಸ್ಕೌಂಟ್ ಮಾಡಿ ವೈದ್ಯರ ಹತ್ರ, ಆಸ್ಪತ್ರೆ ಅದಕ್ಕೆ ಬೇಕಾದ ಜನರ ಹತ್ರ ಪೂರಕವಾಗಿ ಡಿಸ್ಕೌಂಟ್ ಮಾಡಿಸ್ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಇನ್ನಿತರ ಯಾವುದಾದ್ರು ಸಹಾಯ ಮಾಡೋ ಸಂಸ್ಥೆಗಳಿರುತ್ತೆ, ಅಂತಹ ಸಂಸ್ಥೆಗಳಿಂದ ನಾವು ಏನಾದರೆ ಫೋನ್ ಮಾಡಿ ಇಂಥ ರೋಗಿಗಳಿದ್ದಾರೆ ಅವರಿಂದ ಸಹಾಯವನ್ನು ಕೇಳಿಕೊಡ್ತೇವೆ. ಅಥವಾ ಕಾರುಣ್ಯನಿಧಿ ಕರ್ನಾಟಕ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಏನಾದರೂ ನಮ್ಮ ಕೈಯಿಂದ ಏನಾಗುವಂಥ ಸಹಾಯವನ್ನು ಸಹ ನಾವು ಮಾಡ್ತೇವೆ. ಇನ್ನಿತರ ಹಲವಾರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಮದುವೆಗಳಿಗೂ ಸಹಾಯ ಮಾಡಿದ್ದಿದೆ. ಇನ್ಶಾಲ್ಲ ಇನ್ನೂ ಅದನ್ನು ದೊಡ್ಡ ಮಟ್ಟದಲ್ಲಿ ಕೊಂಡೋಗುವಂಥ ಒಂದು ದೊಡ್ಡ ಪ್ರಯತ್ನ ಇದೆ, ಇನ್ಶಾಲ್ಲ ಪೂರ್ತಿ ಆಗ್ಬೋದು.
ಈಗಾಗಲೇ ಕಾರುಣ್ಯ ನಿಧಿಯಿಂದ ಏನೇನು ನೀವು ಕೆಲಸ ಮಾಡ್ತಿದ್ದೀರಾ ಅಂತ ನಮ್ಮ ವೀಕ್ಷಕರು ನೀವು ವಿವರಿಸಿದ್ರಿ. ನಿಮ್ಮ ಮುಂದಿನ ಗುರಿ ಏನು?
ನಮ್ಮ ಸಂಸ್ಥೆ ಈಗ ಕ್ರೌಡ್ ಫಂಡಿಂಗ್ ಮಾತ್ರ ಸೀಮಿತ ಆಗಿ ಉಂಟು. ಯೋಜನೆಗಳನ್ನು ನಾವು ಹಾಕ್ಬೋದು, ಅದಕ್ಕೆ ಬೇಕಾದಂಥ ಫಂಡಿಂಗ್ ನಮ್ಮಲ್ಲಿ ಬೇಕು. ನಮ್ಮಲ್ಲಿ ಕಾರುಣ್ಯನಿಧಿ ಕರ್ನಾಟಕ ಚಾರಿಟೇಬಲ್ ಟ್ರಸ್ಟಲ್ಲಿ ಇರುವಂತಹ ಎಲ್ಲ ಸದಸ್ಯರು ಮಧ್ಯಮ ವರ್ಗದಿಂದ ಬಂದಂತಹ ಸದಸ್ಯರು. ನಮಗೂ ಮೇಲೆ ನಮ್ಮ ಮೇಲಿರುವಂತಹ ಯಾವುದೇ ವ್ಯಕ್ತಿಗಳಿಗೂ ಕಾಂಟ್ಯಾಕ್ಟ್ ಕಮ್ಮಿ ಇದೆ. ಆದರೆ ಈಗ ಸದ್ಯಕ್ಕೆ ನಾವು ಏನು ಕ್ರೌಡ್ ಫಂಡಿಂಗಲ್ಲಿ ಸೀಮಿತವಾಗಿದ್ದೇವೆ. ಮುಂದಿನ ಯೋಜನೆ ಬಗ್ಗೆ ಆಲೋಚನೆ ಇದೆ, ಅದನ್ನು ಮಾಡಬೇ ಏನು ಯಾವುದು ಮಾಡ್ಬೋದು ಅಂತ ಹೇಳಿ ಆಲೋಚನೆ ಇದೆ. ಆದರೆ ಅದಕ್ಕೆ ಬೇಕಾದ ಫಂಡಿಂಗ್ ನಮ್ಮಲ್ಲಿ ಇಲ್ಲದ ಕಾರಣ ಆ ಯೋಜನೆ ಯಾವುದು ಈಗ ಕಾರ್ಯಗತ ಇಲ್ಲ.
ವೀಕ್ಷಕರೇ, ಇದಾಗಿತ್ತು ಜಲೀಲ್ ಕಲಾರ್ ಅವರೊಂದಿಗೆ ಒಂದು ವಿಶೇಷ ಸಂದರ್ಶನ. ಈಗಾಗಲೇ ಅವರು ಅವರ ಸಂಸ್ಥೆಯ ಏನು ನಾವು ಕೇಳಿದಂಥ ಪ್ರಶ್ನೆಗೆ ಏನು ಏನು ಕಮಿಷನ್ ದಂಧೆ ಇರ್ಬೋದು ಅಥವಾ ಕ್ರೌಡ್ ಫಂಡಿಂಗ್ ಇರ್ಬೋದು, ಆ ರೋಗಿಗಳ ಹೇಗೆ ಅವರು ಭೇಟಿ ಆಗ್ತಾರೆ ಅನ್ನುವಂಥದ್ದು ಪ್ರತಿಯೊಂದನ್ನು ಕೂಡ ಅವರು ಸವಿಸ್ತಾರವಾಗಿ ವಿವರಿಸಿದ್ದಾರೆ. ಅದೇ ರೀತಿ ಭವಿಷ್ಯದಲ್ಲಿ ಮುಂದಿನ ಪೀಳಿಗೆ ಯಾವ ರೀತಿ ಸಾಮಾಜಿಕ ಸೇವೆಯಲ್ಲಿ ತೊಡ್ಕೊಬೇಕು, ಯಾವ ರೀತಿ ಅವರು ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಈ ದೇಶವನ್ನು ಹೇಗೆ ಅಭಿವೃದ್ಧಿ ಮಾಡೋದ್ರಲ್ಲಿ ತನ್ನದು ಒಂದು ಸಣ್ಣ ಪಾತ್ರ ನೀಡಬೇಕು ಅನ್ನೋದನ್ನ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅತ್ಯಮೂಲ್ಯ ಏನು ಸಲಹೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಅಂತ ಹೇಳ್ಕೊಂಡು At NEWS Kannada, ಇದು ಗಟ್ಟಿತನದ ದಿಟ್ಟ ಸುದ್ದಿ. ಧನ್ಯವಾದ.